ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರೀಗ ತಾಳ್ಮೆ ಕಳೆದುಕೊಳ್ಳುತ್ತಿದ್ದಾರೆ. ಹಾಗೇನೆ ಅವರಿಗೆ ಸಿಟ್ಟು ಬರೋದಕ್ಕೆ ಕೂಡ ಪ್ರಾರಂಭ ಆಗಿದೆ. ಏನದು ಅವರ ತಾಳ್ಮೆ ಕಳೆದುಕೊಂಡ ಕತೆ? ಅವರಿಗೆ ಯಾಕೆ ಸಿಟ್ಟು ಬರ್ತಾ ಇದೆ? ಅದೆಲ್ಲ ತಮಗೆ ಹೇಳ್ತೇನೆ. ಯಾಕಂದ್ರೆ ಕರ್ನಾಟಕದ ಕಾಂಗ್ರೆಸ್ ರಾಜಕಾರಣದ ಮೇಲೆ, ಸರ್ಕಾರದ ಮೇಲೆ ಇದು ಪರಿಣಾಮ ಬೀರುವಂತ ಬೆಳವಣಿಗೆ. ಡಿ ಕೆ ಶಿವಕುಮಾರ್ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರುವುದಕ್ಕೆ ಶ್ರಮಿಸಿದ್ದು ಎಲ್ಲರಿಗೂ ಗೊತ್ತು. ಡಿ ಕೆ ಶಿವಕುಮಾರ್ ಅವರ ಒಟ್ಟಾರೆಯಾಗಿ ಸಂಘಟನೆ, ಸಂಘಟನಾ ಚಾತುರ್ಯ, ಸಂಪನ್ಮೂಲ ಜೊತೆಗೆ ಸಿದ್ದರಾಮಯ್ಯನವರ ಇಮೇಜ್, ಅಹಿಂದ ಎಲ್ಲ ಸೇರಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದದ್ದು. ಅಧಿಕಾರಕ್ಕೆ ಬಂದ ಮೇಲೆ ಗೊತ್ತಿದೆ ಅಧಿಕಾರ ಹಂಚಿಕೆ ಒಂದು ಸೂತ್ರ ಸಿದ್ಧ ಆಗಿತ್ತು ಅಂತ. ಅದು ಯಾರೇ ಡಿನೈ ಮಾಡಲಿ, ಅಧಿಕಾರ ಹಂಚಿಕೆ ಸೂತ್ರವನ್ನ ಹೈಕಮಾಂಡ್ ಸಿದ್ಧಪಡಿಸಿದ್ದು ನಿಜ ಅಂತ. ಅದು ಇಬ್ಬರ ನಡುವೆ ಒಂದು ಒಪ್ಪಂದ. ಆ ಒಪ್ಪಂದದ ಸಾಕ್ಷಿಗಳು ಅಂತಾದ್ರೆ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ. ಆದ್ರೆ ಮೊದಲ ಎರಡು ವರ್ಷಗಳ ಅವಧಿಯಲ್ಲಿ ಈ ವಿಚಾರದಲ್ಲಿ ಡಿ ಕೆ ಶಿವಕುಮಾರ್ ತಾಳ್ಮೆಯಿಂದ ವರ್ತಿಸ್ತಾ ಇದ್ರು. ಅವರೆಂದೂ ತಾಳ್ಮೆ ಕಳೆದುಕೊಂಡಿಲ್ಲ, ಈ ಬಗ್ಗೆ ಮಾತನಾಡ್ತಾನೂ ಇರಲಿಲ್ಲ. ಅದರ ಜೊತೆಗೆ ಅವರ ಆಗಿನ ನಿರೀಕ್ಷೆ ಏನಾಗಿತ್ತು ಅಂತಂದ್ರೆ, ಸಿದ್ದರಾಮಯ್ಯನವರು ತಾವಾಗಿಯೇ ಈ ಒಂದು ಅಧಿಕಾರವನ್ನ ತಮಗೆ ಬಿಟ್ಟು ಕೊಡಬಹುದು ಅಂತ ಅಂದ್ಕೊಂಡಿದ್ರು. ಯಾಕಂದ್ರೆ ಅದು ಅವ್ರಿಗೆ ಅನಿವಾರ್ಯ ಕೂಡ ಆಗಿತ್ತು. ಸಿದ್ದರಾಮಯ್ಯನವರ ಬೆಂಬಲ ಇಲ್ಲದೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದಲ್ಲಿ ತಮಗೆ ಬಹುಮತ ದೊರಕದು ಅನ್ನೋದು ಗೊತ್ತಿತ್ತು. ಆಗ ಬೇರೆ ನಾಯಕರುಗಳು ಕೂಡ ಎಮರ್ಜ್ ಆಗುವ ಸಾಧ್ಯತೆ ಇತ್ತು. ಇದನ್ನ ಅರಿತ ಶಿವಕುಮಾರ್ ಆದಷ್ಟು ಸಿದ್ದರಾಮಯ್ಯನವರ ಜೊತೆ ಹೊಂದಾಣಿಕೆಯಿಂದ ಯುಸಿ ಕೆಲಸ ಮಾಡ್ತಾ ಅವರೇ ನಮ್ಮ ನಾಯಕರು, ಮುಖ್ಯಮಂತ್ರಿಗಳು ಅಂತ ಹೇಳ್ತಾ ಬಂದಿದ್ರು. ಆದ್ರೆ ಸಮಯ ಕಳೆದ ಹಾಗೆ ಪರಿಸ್ಥಿತಿ ಬದಲಾಗೋದಕ್ಕೆ ಪ್ರಾರಂಭ ಆಯಿತು. ಸಿದ್ದರಾಮಯ್ಯನವರು ಸುತ್ತಮುತ್ತ ಇದ್ದಂಥವ್ರು ಒಂದು ಮಾತು ಹೇಳೋದು ಪ್ರಾರಂಭಿಸಿದ್ರು, ಐದು ವರ್ಷಗಳನ್ನು ಸಿದ್ದರಾಮಯ್ಯನವರೇ ಪೂರೈಸ್ತಾರೆ ಅಂತ. ಈ ಮಾತು ಆಗಾಗ ಆಗಾಗ ಬರೋ ತೊಡಗಿದ್ದಿದೆಯಲ್ಲ, ಅದು ಡಿ ಕೆ ಶಿವಕುಮಾರ್ ಅವರಿಗೆ ಇರಿಟೇಷನ್ ಅನ್ನ ಉಂಟು ಮಾಡ್ತಿತ್ತು. ಯಾಕೆಂದ್ರೆ ಅವರು ಅವ್ರ ಪ್ರಕಾರ ಸೊ ಕಾಂಗ್ರೆಸ್ ಬರೋದಕ್ಕೆ ನನ್ನ ಕಾಂಟ್ರಿಬ್ಯೂಷನ್ ಇದೆ, ನನಗ ನನಗೆ ಅಧಿಕಾರ ಸಿಗಬೇಕಾದ್ದು ನನ್ನ ಹಕ್ಕು ಅನ್ನುವ ರೀತಿ ಅವರಿದ್ರು. ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಅನ್ನ ನಂಬಿಕೊಂಡಿದ್ರು. ಅವ್ರು ಏನಿವೆ ಎರಡೂವರೆ ವರ್ಷ ಆದ್ಮೇಲೆ ಹೈಕಮಾಂಡ್ ಇಂಟರ್ಫಿಯರ್ ಮಾಡಿ ತಮಗೆ ಅಧಿಕಾರ ಕೊಡಿಸಬಹುದು ಅನ್ನುವುದು ಅವ್ರ ನಿರೀಕ್ಷೆ ಆಗಿತ್ತು. ಈ ನಿರೀಕ್ಷೆ ನಡುವೆ ಫಸ್ಟ್ ಟೈಮ್ ಅವರು ರಾಷ್ಟ್ರೀಯ ವಾಹಿನಿಯೊಂದಕ್ಕೆ, ಇಂಗ್ಲಿಷ್ ವಾಹಿನಿಗೆ ಮಾತನಾಡುವಾಗ ಈ ಅಧಿಕಾರ ಹಂಚಿಕೆಯ ಸೂತ್ರ ಇದೆ ಅನ್ನೋದನ್ನ ಫಸ್ಟ್ ಟೈಮ್ ಅವರು ಬಹಿರಂಗಪಡಿಸಿದ್ರು. ಆಗ ಸಿದ್ದರಾಮಯ್ಯ ಮತ್ತು ಅವರ ಬೆಂಬಲಿಗರು ಎಚ್ಚರಗೊಂಡ್ರು. ಅವರು ಎಚ್ಚರಗೊಂಡ್ರು, ಇವ್ರು ಹೇಳಿಕೆ ನೀಡಿದ್ರು. ಹಾಗೇನೆ ಡಿ ಕೆ ಶಿವಕುಮಾರ್ ಸುತ್ತಮುತ್ತಲು ಇರುವವರು ಕೂಡ ಒಂದೇ ಒಂದೇ ರಾಗ ಸ್ಟಾರ್ಟ್ ಮಾಡಿದ್ರು. ಎಸ್, ನವೆಂಬರ್ ಡಿಸೆಂಬರ್ ಕ್ರಾಂತಿ ಕ್ರಾಂತಿ ಕ್ರಾಂತಿ. ಆ ಟೈಮಿಗೆ ಇಡೀ ರಾಜಕಾರಣ ಎತ್ತ ತಿರುಗುತ್ತೆ ಅನ್ನೋದು ಬಹುಮಟ್ಟಿಗೆ ಸ್ಪಷ್ಟ ಆಗ್ತಾ ಇತ್ತು. ಒಂದು ಹಂತದಲ್ಲಿ ಇದು ಅತಿಯಾದಾಗ ಸಿದ್ದರಾಮಯ್ಯ ಕೆರಳಿದ್ರು. ಈ ಒಂದು ರಾಷ್ಟ್ರೀಯ ವಾಹಿನಿಯ ಸಂದರ್ಶನ ಬಂದ ತಕ್ಷಣ ದೆಹಲಿಗೆ ತೆರಳಿದ ಸಿದ್ದರಾಮಯ್ಯ ಒಟ್ಟಾರೆ ಅಧಿಕಾರ ಸೂತ್ರದ ಹಂಚಿಕೆ ಏನಿದೆ ಆ ತೀರ್ಮಾನ ಆಗಿದೆ ಅನ್ನೋದನ್ನೇ ಡಿನೈ ಮಾಡಾಕ್ಬಿಟ್ರು. ಆಗ ಇಡೀ ಕಾಂಗ್ರೆಸ್ ರಾಜಕಾರಣ ಇನ್ನೊಂದು ಮೊಮ್ಮಗ್ಗುಲಿಗೆ ತಿರುಗ್ಬಿಡ್ತು. ಸರಿ, ಎರಡು ಗುಂಪುಗಳಲ್ಲಿ ಶುರುವಾಯ್ತು ಶುರುವಾಯ್ತು ಎಲ್ಲ ಶುರುವಾಯ್ತು. ಸಿದ್ದರಾಮಯ್ಯ ಅವರು ಒಂದು ರೀತಿಯ ಜಾಣತನದ ಹೇಳಿಕೆ ಕೊಡೋ ಪ್ರಾರಂಭ ಮಾಡಿದ್ರು. ನಿಮ್ ಈಗ ಐದು ವರ್ಷ ನಿಮಗೆ ಹೌದು, ನಾನು ಯಾಕೆ ಅನುಮಾನ ಅಂದ್ರು. ಅಲ್ಟಿಮೇಟ್ಲಿ ಕಾಂಗ್ರೆಸ್ ಹೈಕಮಾಂಡ್ ಬಿಟ್ಟಿದ್ದು, ನಾವೆಲ್ಲ ಹೈಕಮಾಂಡ್ ಹೇಳಿದ್ ಕೇಳಬೇಕು. ಇದೇ ರಾಗವನ್ನ ಅವರು ತಿರುಗಿ ಮರುಗ ಹೇಳಕ್ ಶುರು ಮಾಡಿದ್ರು. ಸೊ ಇದು ಮಾಧ್ಯಮದಲ್ಲಿ ಸಿದ್ದರಾಮಯ್ಯ ಐದು ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಹೇಳಿಕೆ ಅಂತ ಬರಕ್ ಶುರುವಾಯ್ತು. ಆದ್ರೆ ಅದು ಅವ್ರ ಹೇಳಿಕೆ ಆಗಿರ್ಲಿಲ್ಲ, ಕೇಳಿದ ಪ್ರಶ್ನೆಗೆ ಅವರು ಉತ್ತರ ನೀಡಿದಾಗ. There is lot of difference between the two. ಒಬ್ಬ ರಾಜಕಾರಣಿ ತಾನೇ ಪತ್ರಿಕಾಗೋಷ್ಠಿ ಕರೆದು ಹೇಳೋದು ಬೇರೆ, ಸಿದ್ದರಾಮಯ್ಯ ತಾವೇ ಪತ್ರಿಕಾಗೋಷ್ಠಿ ಕರೆದು ನಾನು ಐದು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿರ್ತೀನಿ ಅದು ಬೇರೆ. ವರದಿಗಾರ ಕೇಳಿದಾಗ ಏನ್ ಇವರು ಹೇಳ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರು ಹೇಳ್ತಿದ್ದಾರೆ, ಸೊ ನವೆಂಬರ್ ಕ್ರಾಂತಿ ಆಗುತ್ತಂತೆ, ಹೌದಾ? ಈ ರೀತಿ ಪ್ರಶ್ನೆ ಕೇಳಿದಾಗ ಪ್ರಶ್ನೆಗೆ ರಿಯಾಕ್ಟ್ ಮಾಡಿದ್ಬೇಡ. ಬಹುತೇಕ ಸಂದರ್ಭದಲ್ಲಿ ಈ ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಓನ್ಲಿ ಅವ್ರು ಮಾಡಿದ್ದು ಅಂದ್ರೆ ರಿಯಾಕ್ಷನ್ ಟು the question ಅಂತ. ಪ್ರಶ್ನೆ ಕೇಳಿದಾಗ ಇವ್ರು ಹೀಗೆ ಹೇಳ್ತಾರೆ, ಹೌದಾ, ಯಾಕ್ರಿ? ಅದು ನೋಡಿ ಲೇಟೆಸ್ಟ್ ಮೊನ್ನೆ ಅವ್ರು ಹೇಳಿದ್ದೇನು, ಸೊ ಮುಂದಿನ ವರ್ಷ ಕೂಡ ನೀವೇ ಚಾಮುಂಡೇಶ್ವರಿಗೆ ಆ ಪುಷ್ಪಾರ್ಚನೆ ಮಾಡಿದ್ರೆ ಯಾಕೆ ಅನುಮಾನ ನಿಮ್ಗೆ? ಅನುಮಾನನ? That that was an answer. ಅಷ್ಟು ಹೇಳ್ಬಿಟ್ಟು ನೋಡೋಣ, ultimately Congress high command C will take. ಅವ್ರು ಹೇಳಿದ್ದು ಹೈಕಮಾಂಡ್ ಯಾವ ತೀರ್ಮಾನ ತಗೋತ ಅದಕ್ಕೆಲ್ಲರೂ ಒಪ್ಪಬೇಕು ಅನ್ನೋ ಮಾತನ್ನು ಅವ್ರು ಹೇಳಿದ್ರು. ಸೊ ಇದು ಮತ್ತೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರನ್ನ ಕೆರಳಿಸ್ತು. ಅವ್ರು ಏನ್ ಮಾಡಿದ್ರು, ಅವರು ತಮ್ಮ ಪರವಾಗಿ ಹೇಳಿದಂತ ತಮ್ಮ ಇಬ್ಬರು ಸಂಬಂಧಿಗಳೇನಿದ್ದಾರೆ, ಎಲ್ ಆರ್ ಶಿವರಾಮೇಗೌಡರು ಮತ್ತು ಡಾಕ್ಟರ್ ರಂಗನಾಥ್ ಅವರಿಗಿಬ್ಬರಿಗೂ ನೋಟಿಸ್ ಕೊಟ್ಟರು. ಈಗ ಲೇಟೆಸ್ಟ್ ಬರ್ತೀನಿ. ಸೊ ಈಗ ಯು ಸಿ ಕಾಂಗ್ರೆಸ್ ಪಕ್ಷದ ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಅವರು ಬೆಂಗಳೂರಿಗೆ ಬಂದರು. ಸುರ್ಜೇವಾಲಾ ಯಾಕೆ ಬೆಂಗಳೂರಿಗೆ ಬರ್ತಾರೆ, ಯಾಕೆ ಬರಲ್ಲ, that is a different issue. Usually ಈ ವಕ್ತಾರರು ಬರೋ ಸೂಟ್ ಕೇಸ್ ತಗೊಂಡು ಹೋಗಕ್ಕೆ ಒಂದಿಷ್ಟು ಮಜಾ ಉಡಾಯಿಸ್ಕೊಂಡು ಸೂಟ್ ಕೇಸ್ ತಗೊಂಡು ಅವ್ರು ಹೋಗ್ತಿರ್ತಾರೆ. ಸೊ ಅದರಿಂದ ವಕ್ತಾರರು ಬಹಳ ಅದು ಪ್ರಾಫಿಟೇಬಲ್ ಜಾಬ್ ಅಂತ. ಸೊ ವಕ್ತಾರರಾಗಿರೋದು ಇದೆಲ್ಲ ಬಹಳ ಪ್ರಾಫಿಟೇಬಲ್. ಸೂಟ್ ಕೇಸ್ ಹಿಡ್ಕೊಳ್ಳೋದು, ಡೆಲ್ಲಿಗೆ ಹತ್ತೋದು, ಸೂಟ್ ಕೇಸ್ ಹಿಡ್ಕೊಳ್ಳೋದು, ಹತ್ತು ಆರಾಮಾಗಿ ಇರೋದು, ಅದು ಮೀಟಿಂಗ್ ಇದು ಮಾಡಿ. ಸುರ್ಜೇವಾಲಾ ಮೊದಲಿಂದ ಸಿದ್ದರಾಮಯ್ಯನವ್ರ ಜೊತೆ ಚೆನ್ನಾಗಿಲ್ಲ. ಸೊ ಅವರು ಈಗ ಬಂದಾಗ ಏನಾಯ್ತು ಅಂತ ಹೇಳ್ತೇನೆ ನಾನು. ಸೊ ಸುರ್ಜೇವಾಲ, ನನ್ನ ಪ್ರಶ್ನೆ ಅಂದ್ರೆ, ಸುರ್ಜೇವಾಲಾ ಅವರು ತರ ಸೂಜಿ ಹಿಡ್ಕೊ ಬಂದು ಹರಿದ ಬಟ್ಟೆ ಹೊಲಿಯೋದಕ್ಕೆ ಬಂದಿದಾರೋ ಅಥವಾ ಬಟ್ಟೆಯನ್ನು ತೂತ್ ಮಾಡಕ್ ಬಂದಿದಾರ? ನನಗನ್ಸಕ್ ತೂತ್ ಮಾಡೋದಕ್ಕೆ ಅವರು ಸದಾ ಸಿ ಡಿ ಕೆ ಶಿವಕುಮಾರ್ ಸಲುವಾಗಿ ಬ್ಯಾಟಿಂಗ್ ಮಾಡುವಂಥವ್ರು ಸಿದ್ದರಾಮಯ್ಯ ಬಗ್ಗೆ ಅಂತದಿಲ್ಲ. But ultimately Congress high command Rahul Gandhi will have to take ಇದು ಡಿಸಿಷನ್, ಅದು ಡಿಫ್ರೆಂಟ್ ಇಶ್ಯೂ. ಸೊ ಈಗ ಬಂದಾಗ ಏನಾಯ್ತು ಅಂದ್ರೆ, ಯು ಸಿ that ಅಷ್ಟೊತ್ತಿಗೆ ಒಂದು ಸಹನೆಯ ಕಟ್ಟೆ ಇದೆಯಲ್ಲ ಡಿ ಕೆ ಶಿವಕುಮಾರ್ ಅವರಿಗೆ ಒಡೆದು ಹೋಗಿತ್ತು. ಅವರು ಸುರ್ಜೇವಾಲಾ ಹತ್ರ ಮಾತನಾಡ್ತಾ ಹೇಳಿದ್ದು, ನೀವು ಹೇಳ್ಬಿಡಿ ಸ್ಪಷ್ಟವಾಗಿ ನನ್ಗೆ ಅಧಿಕಾರ ಕೊಡ್ತಿರೋ ಇಲ್ವೋ ಅಂತ. ಸೊ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳ್ಬೇಕಾಗಿತ್ತು. ಮುಖ್ಯಮಂತ್ರಿಗಳ ಮೇಲೂ ಆಕ್ಷೇಪ ವ್ಯಕ್ತಪಡಿಸಿದ್ರು ಅನ್ನುವ ಸುದ್ದಿ ಇದೆ, ಗೊತ್ತಿಲ್ಲ ನನಗೆ. ಸೊ ನನಗೆ ಕೊಡ್ತಿರೋ ಇಲ್ಲ ಅಂತ ಹೇಳಿ, ಕೊಡ್ದಿದ್ರೆ ಹೇಳಿ ನೀವು ಅಂತ ಅನ್ನುವ ಮೂಲಕ ಒಂಥರ ಅದು ಬೆದರಿಕೆಯೂ ಇರಬಹುದು, ಯು ಸಿ ಇನ್ನೊಂದು ರೀತಿಯೂ ಇರಬಹುದು. ಒಟ್ಟು ಅವರ ಸಹನೆ ಏನಿದೆ ಆ ಸಹನೆಯ ಕಟ್ಟೆ ಒಡೆದಿದೆ ಅನ್ನೋದು ಸ್ಪಷ್ಟ ಆಯ್ತು. ಸೊ ಸುರ್ಜೇವಾಲಾ ಅವರು ಆಯ್ತು, ಇದನ್ನು ರಾಹುಲ್ ಗಾಂಧಿ ಅವ್ರ ಹತ್ರ ಮಾತಾಡ್ತೀನಿ, ನಾನು ಕೇಳ್ತೀನಿ ಅಂತ ಹೇಳಿದ್ರು ಅಂತ ಹೇಳಲಾಗ್ತಾ ಇದೆ. ಆದ್ರೆ ನನಗಿರುವ ಅನುಮಾನ, ಸುರ್ಜೇವಾಲನೇ ಡಿ ಕೆ ಶಿವಕುಮಾರ್ ಎತ್ತು ಕಟ್ಟಿರೋ ಕಟ್ಟಿರ್ಬೋದು. ಅವರಂತ ಡೀಪ್ ರೂಟೆಡ್. ಇವರೇ ಥರ ಎತ್ತು ಕಟ್ಟೋದು ಯಾರೋ ಅಂತಲ್ರಿ, ಮಗು ಚೂಟದು, ತೊಟ್ಲು ತೂಗೋದು, ಚೌಟದು, ಅದು ಆ ರೀತಿ ಇದ್ರು ಇರ್ಬೋದು. You want to play. ಅದಕ್ಕೆ ಸುರ್ಜೇವಾಲಾಗೆ ನನಗೆ ಗೊತ್ತಿಲ್ಲ, ಸುರ್ಜೇವಾಲಾಗೆ ಸಿದ್ದರಾಮಯ್ಯ ಕರೆಕ್ಟಾಗಿ ಸೂಟ್ ಕೇಸ್ ಕೊಡ್ತಿದಾರೋ ಇಲ್ವೋ ಗೊತ್ತಿಲ್ಲ. ಈ ಬಹುತೇಕ ಡೆಲ್ಲಿ ನಾಯಕರುಗಳೆಲ್ಲ ಸೂಟ್ ಕೇಸ್ ಗಿರಾಕಿಗಳು. ನೀವು ದಕ್ಷಿಣದಕ್ಕೂ ಉತ್ತರದ ರಾಜಕಾರಣಿಗಳನ್ನು ಹೋಲಿಸಿದ್ರೆ ನಮ್ ದಕ್ಷಿಣದ ಸಾವಿರ ಪಾಲಿಗೆ ಬಿಟ್ರು, ಉತ್ತರದವರಾಗಿಲ್ಲ, ಮಹಾನ್ ಸೂಟ್ ಕೇಸ್ ಗಿರಾಕಿಗಳವರು. ಸೂಟ್ ಕೇಸ್ ಒಂದೇ ಅಲ್ಲ, ಇನ್ನೇನೇನೋ ಇದೆ, ಅದನ್ನೆಲ್ಲ ಹೇಳಕ್ ಹೋಗಲ್ಲ ಪಬ್ಲಿಕ್ ಆಗಿ. ಏನೋ ಹಳೆ ಉಸ್ತುವಾರಿಗಳು ಯಾರ್ಯಾರು ಏನ್ ಮಾಡಿದ್ರು, ಗುಲಾಮ್ ನಬಿ ಆಜಾದ್ ಇದ್ದಾಗ ಏನಾಯ್ತು, ಆ ಪೃಥ್ವಿರಾಜ್ ಚೌಹಾಣ್ ಬಂದಾಗ ಏನಾಯ್ತು, ಇದೆಲ್ಲ ಇದೆಲ್ಲ ಗೊತ್ತಿರೋದು ನಮ್ಗೆ, ಅದು ಈಗ ಸಂದರ್ಭ ಅಲ್ಲ. ಸೊ ಎನಿವೆ, ಇದು ಇದು ಏನಿದೆ, ಇದು ಈಗ ಮತ್ತೆ ಇದು ಇದು ಇನ್ನೊಂದು ರೀತಿಯ ಆ ರಾಜಕಾರಣಕ್ಕೆ ರಾಜಕಾರಣ ಬೇರೆ ರೀತಿಗೆ ಮಗ್ಗುಲಿಗೆ ತಿರುದುಕೊಡೋದಕ್ಕೆ ಕಾರಣ ಆಯ್ತಾ ತಿರುಕೊಳ್ಳೋದಕ್ಕಂತ. ಈಗಾದ್ರೆ Congress high command will have to take a decision. ಏನ್ ಮಾಡಬೇಕು? ನವೆಂಬರ್ ಕ್ರಾಂತಿ ಅಂತ ಹೇಳ್ತಿದ್ದಾರೆ, ಇದು ಸುಲಭ ಆಗಿಲ್ಲ. ಸಿದ್ದರಾಮಯ್ಯ ಬಿಟ್ಕೊಡಲ್ಲ ಅಂತ ಕೂತ್ಕೊಬಿಟ್ರೆ ಏನ್ ಮಾಡಕ್ಕಾಗುತ್ತೆ? ಯಾಕಂದ್ರೆ ಶಾಸಕ ಪಕ್ಷದಲ್ಲಿ ಅವರಿಗೆ ಸ್ಟಿಲ್ ಹ್ಯಾಸ್ ಎ ಇದಿದೆ. ಅಂತ ಸಿಚುವೇಶನ್ ನಲ್ಲಿ ಸೊ ಮೂರನೇ ಯಾರೋ ವ್ಯಕ್ತಿ ಎಮರ್ಜ್ ಆಗ್ಬಿಡೋದು, ಆಯ್ತು ನಾ ಬಿಟ್ಕೊಡ್ತೀನಿ, ನಾನು ಹೇಳಿದವ್ರನ್ನೇ ಮುಖ್ಯಮಂತ್ರಿ ಮಾಡಿ ಅಂತ ಸಿದ್ದರಾಮಯ್ಯ ಹೇಳ್ಬಿಟ್ರೆ ಆಗ್ಲೂ ಕೂಡ D K Shivakumar will lose ಅಲ್ವಾ? ಯಾಕಂದ್ರೆ ಇವ್ರಿಗೆ ಬೆಂಬಲ ಇದೆ, ಅಹಿಂದ ಬೆಂಬಲ ಇದೆ. ಸೊ ಅದರಿಂದ ಸುಲಭವಾಗಿಲ್ಲ ಇದು. ಅಂದ್ರೆ ಸುಲಭವಾಗಿ ಸಿದ್ದರಾಮಯ್ಯ ಬಿಟ್ಕೊಡ್ತಾರೆ ಅಂತ ನಾನಂತೂ ನಂಬಲ್ಲ. ರಾಜಕಾರಣ ಹಂಗೆ ಕಣ್ರಿ, ಅದು ಬೇರೆ. ಅದು ಅಧಿಕಾರ ಒಂದ್ಸಲ ಅನುಭವಿಸ್ತಾನ ಹಾಗೆ, ಎಂಥವನಾದ್ರೂ ಕೂಡ ಅಧಿಕಾರವನ್ನು ಅಷ್ಟು ಸುಲಭವಾಗಿ ಬಿಡಲ್ಲ. ಸೊ ಸಿದ್ದರಾಮಯ್ಯ ಬಿಡದಿದ್ರೆ ಕಾಂಗ್ರೆಸ್ ಹೈಕಮಾಂಡ್ ಏನ್ ಮಾಡುತ್ತೆ? ಸಿದ್ದರಾಮಯ್ಯ ಎಂತ ರಾಜಕಾರಣಿ ಅಂದ್ರೆ ಅವ್ರು ಹಂಗೆಲ್ಲ ತಲೆ ಬಗ್ಸ್ಕೊಂಡು ನಿಂತ್ಕೊಳ್ಳೋರು ಅಲ್ವಾ, ಅಲ್ವೇ ಅಲ್ಲ. ಅವ್ರು ಸೆಡ್ ಹೊಡಿಯೋರೇ ಅವ್ರು, ಅವ್ರು ಸೆಡ್ ಹೊಡೆದು ನಿಂತು ಬಿಟ್ರೆ ನಿಂತು ಬಿಡ್ತಾರ ಅವ್ರು. ಆ ರೀತಿ ಕ್ಯಾರೆಕ್ಟರ್ ಅವ್ರು. ಆದ್ರೆ ಈ ಸರಿ ಇದು ಕೊನೆ ಇನ್ನಿಂಗ್ಸ್ ಆದ್ರಿಂದ ಸ್ವಲ್ಪ ಮೆತ್ತಗಾಗ್ತಾರ, ಇನ್ನೊಂದಾಗ್ತಾರ, ಇಂಥ ಪ್ರಶ್ನೆಗಳು ಕೂಡ ಇವೆ. ಆದ್ರೆ ಹೈಕಮಾಂಡ್ ಮುಂದೆ ಇರುವುದೇನಿದೆ, ಇದು ಕಬ್ಬಿಣದ ಕಡಲೆ ಅಂತ. ಇದನ್ನು ಸುಲಭವಾಗಿ ಏನು ಮಾಡಕ್ ಆಗಲ್ಲ. ಹೇಳುವ ಶಕ್ತಿಯೂ ಇದೆಯೋ ಇಲ್ಲೋ ಗೊತ್ತಿಲ್ಲ. ಅದ್ರ ಜೊತೆಗೆ ನಾನು ಇನ್ನೊಂದು ಕಡೆ ಮಾತನಾಡ್ತಾ ಹೇಳಿದೆ, ಸೊ ಏನು ಡಿ ಕೆ ಶಿವಕುಮಾರ್ ಅವರ ಈ ಸಾಫ್ಟ್ ಹಿಂದುತ್ವ, ಸದಾ ವತ್ಸಲೆ ಮಾತೃ ಭೂಮಿ ಆಯ್ತಾ, ಇದೆಲ್ಲ ಏನಿದೆ ಇದು ರಾಹುಲ್ ಗಾಂಧಿ ಎಷ್ಟು ಮಟ್ಟಿಗೆ ಇಷ್ಟ ಆಗುತ್ತೆ ಗೊತ್ತಿಲ್ಲ. ಅಂದ್ರೆ ಡಿ ಕೆ ಶಿವಕುಮಾರ್ ಇದನ್ನ ಬೆದರಿಕೆಯ ರೀತಿ ಬಳಸ್ತಾ ಇರ್ಬೋದು, ಆದ್ರೆ ರಾಹುಲ್ ಗಾಂಧಿ ಬೆದರುವ ರಾಜಕಾರಣಿ ಅಂತ ನನ್ಗೆ ಅನ್ಸಲ್ಲ. ಅವನು ಅವ್ರ ಕ್ಯಾರೆಕ್ಟ್ರೇ ಬೇರೆ ಅವರು. ಸೊ ಏನು ಅವರು ಮೇಲ್ ನೋಡಕ್ ಇವರೆಲ್ಲ ಹೇಳೋಷ್ಟು ಸರಳರಾಗ್ಲಿ ಬುದ್ಧು ಬಿದ್ದು ಏನಲ್ಲ. Is sharp and intelligent, educated. ಅವ್ರು ಎಜುಕೇಟೆಡ್ ಲೀಡರ್ ಅವರು. ಬಹಳ ಬಹಳ ಪಕ್ಷದಲ್ಲಿ ಅನ್ಎಜುಕೇಟೆಡ್ ಇರ್ತಾರೆ, ಎಲ್ಲ ದೃಷ್ಟಿಯಿಂದನೂ ಅನ್ಎಜುಕೇಟೆಡ್ ಆಗಿರ್ತಾರೆ. ಅದರ ಬಗ್ಗೆ ಡಿಸ್ಕಷನ್ ಬೇಡ. ಅದರಿಂದ is educated person. ಆದ್ದರಿಂದ ಇವ್ರನ್ನ ಸುಲಭವಾಗಿ ಕಷ್ಟ. ಅಂದ್ರೆ ಡಿ ಕೆ ಶಿವಕುಮಾರ್ ಅವರ ಹೊಸ ಅವತಾರಗಳೇನಿವೆ ಅದು ರಾಹುಲ್ ಗಾಂಧಿಗೆ ಎಷ್ಟರ ಮಟ್ಟಿಗೆ ಇಷ್ಟ ಆಗುತ್ತೆ ಅನ್ನೋದು, ಅದ್ರ ಜೊತೆಗೆ ಅವರಿಗೆ ಕಾಂಗ್ರೆಸ್ ಹೈಕಮಾಂಡಿಗೆ ಎಷ್ಟರ ಮಟ್ಟಿಗೆ ಶಕ್ತಿ ಇದೆ ಅನ್ನೋದು ಕೂಡ ಬಿಗ್ ಕ್ವೆಶನ್, ಬಿಗ್ ಕ್ವೆಶನ್. ಅದರಿಂದ ಅದಿಲ್ಲದಿದ್ದರೆ ಡಿ ಕೆ ಶಿವಕುಮಾರ್ ಏನ್ ಮಾಡ್ತಾರೆ? D K Shivakumar BJP ಜೊತೆ ಕೈ ಜೋಡ್ಸಕ್ ಹೋಗ್ತಾರ? ಕೈ ಜೋಡಿಸಕ್ ಸಾಧ್ಯ ಆದ್ರಷ್ಟು ಸಂಖ್ಯಾಬಲ ಅವರಿಗಿದೆಯಾ? ಹೀಗೆ ಹಲವು ರೀತಿಯ ಪ್ರಶ್ನೆಗಳಿವೆ. ಅದ್ರ ಬಗ್ಗೆ ಇನ್ನೊಂದು ಸಂದರ್ಭದಲ್ಲಿ ಚರ್ಚೆ ಮಾಡ್ತೀನಿ. ಈಗಿಂದಿಷ್ಟೇ ಡಿ ಕೆ ಶಿವಕುಮಾರ್ ತಾಳ್ಮೆಯನ್ನು ಕರ್ಕೋತಾ ಇದ್ದಾರೆ. Is losing his this patience. ಕಾದು ಕಾದವ್ರಿಗೆ ಸಾಕಾಗಿದೆ. ಅದೋ ಇದೋ cut and throat is asking Congress high command ಮಾಡ್ತಿರೋ ಇಲ್ವ? ಸಿಟ್ಟು ಬರೋದು ಪ್ರಾರಂಭ ಆಗಿದೆ. ಅವ್ರು ಹಾಗೆ ಇರಲಿಲ್ಲ, ಸ್ವಲ್ಪ ಮ್ಯಾಚ್ಯೂರ್ಡ್ ಆಗಿ ಬಿಹೇವ್ ಮಾಡ್ತಾ ತಮ್ಮ ಮೂಗಳನ್ನು ಚೆಸ್ ಪ್ಲೇಯರ್ ಅಂತ ಆಡ್ತಾ ಇದ್ರು ಅವರು ಇದುವರೆಗೆ.
ಆದರೆ ಅವರಿಗೆ ಹೀಗೆ ಅನಿಸೋದಕ್ಕೆ ನನಗೆ ಅಧಿಕಾರ ಹಸ್ತಾಂತರ ಆಗದಿರಬಹುದು ಅನ್ನುವ ಅನುಮಾನ ಅವರಿಗೆ ಕಾಡ್ತಾ ಇದ್ದಾಗಿದೆ. ಆ ಕಾರಣಕ್ಕೇನೆ ಅವರು ಒಂದು ರೀತಿ ಎಚ್ಚರಿಕೆ ಕೊಡುವ ರೀತಿಯಲ್ಲಿ ಸುರ್ಜೇವಾಲ್ ಜೊತೆ ಮಾತನಾಡಿದ್ದಾರೆ. ಸುರ್ಜೇವಾಲ್ ಇದನ್ನ ರಾಹುಲ್ ಗಾಂಧಿ ಜೊತೆ ಚರ್ಚೆ ಮಾಡ್ತಾರೆ. ನೆಕ್ಸ್ಟ್ ಏನಾಗುತ್ತೆ, let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ನನಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.